ನಮಸ್ಕಾರ ವೀಕ್ಷಕರೇ, R K twenty two news Kannada ವಾಹಿನಿಗೆ ತಮಗೆಲ್ಲ ಸ್ವಾಗತ. ದೇಶದ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿ ಅವರು ಇಂದು ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಯ ಪ್ರಯುಕ್ತ ರಾಮಜ್ಯೋತಿ ಅಭಿಯಾನಕ್ಕೆ ಕರೆ ನೀಡಿದ್ದರು. ಅದೇ ರೀತಿ ನಾವು ಗೋಕಾಕ ನಗರದ ವಾರ್ಡ್ ನಂಬರ್ ಹದಿನೈದರಲ್ಲಿ ರಾಮಜ್ಯೋತಿ ಅಭಿಯಾನವನ್ನು ಯಶಸ್ವಿಗೊಳಿಸಿದ್ದೇವೆ. ಎಲ್ಲ ಹಿರಿಯ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿದ್ದೇವೆ. ಈ ಸಂದರ್ಭದಲ್ಲಿ ಹಿರಿಯರಾದ ಶಿವಾಜಿ ಗಾಯಕ್ವಾಡ್, ಎಂಬಿ ತುಪ್ಪದ, ರಾಮಚಂದ್ರ ಗಾನಿಗೇರ್ ಹಾಗೂ ಶಂಕರ್ ಮಠಪತಿ, ವಿಜಯ್ ಅರಬಾವಿ ಮತ್ತು ಅಮಿತ್ ಶಿರಡೋರಿ ಸೇರಿದಂತೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ವರದಿ Ravi B Kamble, R K twenty two news Kannada, Gokak.
Shriram.
ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗುರು ಹಿರಿಯರಿಗೂ, ನನ್ನ ಅಕ್ಕ ತಂಗಿಯಂದಿರಿಗೂ, ನನ್ನ ಅಮ್ಮ ತಮ್ಮ ಅಣ್ಣ ತಮ್ಮಂದಿರಿಗೂ ಹಾಗೂ ನನ್ನ ಎಲ್ಲ ಪ್ರೀತಿಯ ತಾಯಂದಿರಿಗೂ ನಮಸ್ಕರಿಸುತ್ತಾ ಹಾಗೂ ಸುಸ್ವಾಗತಿಸುತ್ತಾ, ಇವತ್ತಿನ ದಿವಸ ಇಪ್ಪತ್ತೆರಡು ಜನವರಿ ಇಪ್ಪತ್ತೆರಡು ರಾಮ ಮಂದಿರ್ ನಿರ್ಮಾಣ ಪ್ರಯುಕ್ತ ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಎಲ್ಲ ಮನೆ ಮನೆಯಲ್ಲೂ ರಾಮಜ್ಯೋತಿಯನ್ನು ಹಚ್ಚೋಣ ಅಂತೇಳಿ ರಾಮಜ್ಯೋತಿ ಅಭಿಯಾನವನ್ನು ಕರೆ ನೀಡಿದರು. ಅದೇ ಮುಖಾಂತರ ಗೋಕಾಕ್ ನಗರದ ವಾರ್ಡ್ ನಂಬರ್ ಹದಿನೈದರಲ್ಲಿ ಎಲ್ಲರೂ ತಮ್ಮ ಮನೆ ಮನೆಯಲ್ಲಿ ರಾಮಜ್ಯೋತಿ ಹಚ್ಚುವ ಮುಖಾಂತರ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತಿನ ದಿವಸ ತುಂಬ ಇದು ಖುಷಿ ವಿಚಾರ ಎಲ್ಲರಿಗೂ. ಯಾಕಂದ್ರೆ ಸಾಕಷ್ಟು ಭಾರತ ಜನರ ಕನಸಾಗಿತ್ತು ಇದು, ರಾಮ ಮಂದಿರ ಕಟ್ಟಬೇಕು, ನಾ ರಾಮ ಮಂದಿರ ನಿರ್ಮಾಣವಾಗಬೇಕು ಅಂತೇಳಿ. ಯಾಕಂದ್ರೆ ಇಸ್ವಿ ಹದಿನೈದು ಹದಿನೈದು ನೂರ ಇಪ್ಪತ್ತೆಂಟರಿಂದ ಪ್ರಯತ್ನಗಳು ನಡ್ತಾವ ರಾಮ ಮಂದಿರ ಕಟ್ಟಬೇಕು ಕಟ್ಟಬೇಕು ಅಂತೇಳಿ. ಇವತ್ತು ಅದು ಸಂಪೂರ್ಣವಾಗಿ ಕಟ್ಟಿ ಉದ್ಘಾಟನೆ ಮಾಡಿದ್ದಕ್ಕೆ ತುಂಬ ಎಲ್ಲರಿಗೂ ಖುಷಿ ತಂದಂಥ ವಿಚಾರ. ಅಲ್ಲಿ ಸಾಕಷ್ಟು ಹಿಂದೂ ಹೋರಾಟಗಳು, ಹಿಂದೂ ಕಾರ್ಯಕರ್ತರು ಸಾಕಷ್ಟು ಆ ಗುಡಿ ಸಂಬಂಧ ಹೋರಾಟ ಮಾಡಿದಾರ. ಆ ನೆಲದಾಗ ಸಾಕಷ್ಟು ಹಿಂದೂ ಕಾರ್ಯಕರ್ತರ ರಕ್ತ ಹರಿದೈತಿ. ಅದು ಇವತ್ತ ಆ ಎಲ್ಲಾ ಕಾರ್ಯಕರ್ತರ ಆತ್ಮಕ್ಕೆ ಶಾಂತಿ ಸಿಕ್ಕೈತಪ್ಪ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಇವತ್ತಿನ ದಿವಸ ಆ ಕಾರ್ಯಕರ್ತರ ಆತ್ಮಕ್ಕೆ ಶಾಂತಿ ಸಿಕ್ಕೈತಿ. ಅದ ಅವ್ರು ಕನಸು ಏನಿತ್ತಂದ್ರ ಇವತ್ತು ರಾಮ ಮಂದಿರ ಮಾಡ್ಬೇಕಂತ ಅವ್ರ ಕನಸಿತ್ತು. ಅದೇ ರೀತಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿ ಅವ್ರದ್ದು ಅದ ಕನಸಿತ್ತು, ರಾಮ ಮಂದಿರ ಮಾಡ್ಬೇಕಂತ ಹೇಳಿ. ಇವತ್ತ ರಾಮ ಮಂದಿರ ಮಾಡ್ತೀರ, ಅದಕ್ಕ ಜನರು ಎಲ್ಲರೂ ಹೇಳ್ತಾರ ಮೋದಿ ಹೇ ತೋ ಮುಮ್ಕಿನ್ ಹೇ ಅಂತ ಹೇಳಿ. ಹಾಗೆ ಹಿಂದುತ್ವ ತನ್ನ ಹಿಂದುತ್ವಕ್ಕಾಗಿ ತನ್ನ ಜೀವನ ಮುಡಿಪಾಗಿಟ್ಟಂತ ಹರಿಕಾ ಮಂಜುನಾಥ್ ಅವರು ಮೊನ್ನೆ ಒಂದು ಮಾತು ಹೇಳಿದ್ರು ಒಂದು ಕಾರ್ಯಕ್ರಮದಾಗ. ಎಲ್ಲಾ ಹಿಂದೂ ಕಾರ್ಯಕ್ರಮದಲ್ಲಿ ನಾವು ಹಾಡಾಸ್ತಿದ್ರು, ಸ್ಟೇಟಸ್ ಹಾಕ್ತಿದ್ವು, ಬನಾಯಂಗೆ ಮಂದಿರ್ ಅಂತ ಹೇಳಿ. ಆದ್ರೆ ಇವತ್ತ ಭವ್ಯವಾದ ರಾಮ ಮಂದಿರ ನಿರ್ಮಾಣವಾಗಿ ನಿಂತೈತಿ. ಅದಕ್ಕೆ ಇವತ್ತಿನ ದಿವಸ ನಾವು ಏನ್ ಹೇಳ, ಬನಾಯಂಗೆ ಮಂದಿರ ಅಲ್ಲ ಬೈ ಬನ್ ಗಯಾ ಹೇ ಮಂದಿರ್ ಅಂತ ಹೇಳಿ ಕೈ ಮಾಡಿ ತೋರಿಸೋ ರೂಪದಾಗ ನರೇಂದ್ರ ಮೋದಿಜಿ ಅವರು ಅದನ್ನ ಮಾಡಿ ತೋರಿಸಿದಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ಬಂದಂತ ಎಲ್ಲಾ ತಾಯಂದ್ರಿಗೂ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತೀನಿ. ಮುಂದೆ ಬರುವಂತ ದಿನದಲ್ಲಿ ನಿಮ್ಮ ಪ್ರತಿ ನಿಮ್ಮ ಮಕ್ಕಳಿಗೂ ಭಗವದ್ಗೀತೆಯನ್ನು ಓದಿಸ್ರಿ. ಯಾಕಪ್ಪ ಅಂತಂದ್ರೆ ಇವತ್ತು ಉತ್ತರ ಪ್ರದೇಶನ ಉತ್ತರ ಪ್ರದೇಶದಾಗ ಆದಿತ್ಯನಾಥ್ ಯೋಗೀಜಿ ಅವರು ಎಸ್ ಸ್ಟೇಟ್ ಸಿಲೆಬಸ್ ಆಗಲಿ ಹಾಗೂ ಸಿ ಬಿ ಎಸ್ ಸಿಲೆಬಸ್ ಆಗಲಿ ಟೆಕ್ಸ್ಟ್ ಬುಕ್ಸ್ ಒಳಗ ಭಗವದ್ಗೀತಾ ಪಾಠದ ರೂಪದಾಗ ಕಲ್ಸಾತಾರ. ಆದ್ರೆ ಇವತ್ತಿನ ದಿವಸ ನಮ್ಮ ಕನ್ನಡದ ಅದು ಆಗಿಲ್ಲ. ಅದಕ್ಕೆ ಈಗ ಅದಕ್ಕೂ ಇದಕ್ಕೂ ಎಷ್ಟೊತ್ತು ಮುನ್ನೂರು ನಾಲ್ಕುನೂರು ರೂಪಾಯಿ ಖರ್ಚು ಮಾಡ್ತೀರಿ. ಮುನ್ನೂರು ರೂಪಾಯಿ ಒಂದು ಭಗವದ್ಗೀತಾ ತಗೊಂಡ್ ತಮ್ಮ ಎಲ್ಲಾ ಮಕ್ಕಳಿಗೆ ಭಗವದ್ಗೀತಾ ಓದಿಸ್ರಿ, ಸನಾತನ ಧರ್ಮಕ್ಕೆ ಒತ್ತಡ ಕೊಡ್ರಿ, ಸನಾತನ ಧರ್ಮದ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬಂದಂತ ಎಲ್ಲಾ ಗುರು ಹಿರಿಯರು ನಿಮ್ ಟೈಮ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಎಲ್ಲರಿಗೂ. ಜೈ ಶ್ರೀರಾಮ್.
Audio Jungle.